ಆ್ಯಕ್ಟಿಂಗ್ ವೈಸ್ ಅಂತ ಬಂದಾಗ ನನಗೆ ಸೌಂದರ್ಯ ಮ್ಯಾಮ್ ಅವ್ರು ತುಂಬ ಇಷ್ಟ. ತುಂಬ ಇಷ್ಟವಾದ ಹೋಮ್ ರೆಮಿಡಿ ಅಂದರೆ ಸ್ಯಾಂಡಲ್ವುಡ್ ಪೌಡರು ಸ್ವಲ್ಪ ಟರ್ಮರಿಕ್ ಪೌಡರ್ ಮಿಕ್ಸ್ ಮಾಡಿ ಅದರೊಳಗಡೆ ರಾ ಮಿಲ್ಕ್ ಹಾಕಿ ನೈಟು ಫೇಸ್ ಪ್ಯಾಕ್ ಹಾಕೊಂಡು ಮಲಗಿಬಿಡೋದು. ನನಗೆ ಕರೆಂಟ್ಲಿ ಫೇವ್ರೆಟ್ ಸಾಂಗ್ ಅಂದರೆ ನಮ್ಮ ಸಿನಿಮಾದೇ ಚುರುಕು ನೋಟವೇ ಸಾಂಗು. ಯಾಕಂದರೆ ನಾನು ಸಿನಿಮಾ ಒಪ್ಕೊಂಡಿದ್ದೆ ಆ ಸಾಂಗಿಂದ. ತಂಗಾಳಿ ತಂಪಲ್ಲು ಇವಳ ನೆನಪಿ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತಿ ಕಾದಿದೆ. ತಂಗಾಳಿ ತಂಪಲ್ಲು ಇವಳ ನೆನಪಿ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ.
ಆ, ಇದು ಹೊರತಾಗಿ ಈಗ ಆ, ನಿಮ್ಮ ಒಂದು ಪ- ಆ, ನಿಮ್ಮ ಒಂದು ಟೈಮ್ ಅಂತ ಇರತ್ತೆ, ಒಂದು ನಮ್ಮ ಗ್ರೂಮ್ಗೆ, ಅಂದ್ರೆ ನಮ್ಮ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ಕೊಳ್ಳೋಕೆ, ಅಥವಾ ನಂದಿ ಟೈಮ್ ನನಗಿದು ಬೇಕಪ್ಪ, ನಾನು ಮನೇಲಿದ್ರೆ ನಾ ಈ ಕೆಲಸ ಮಾಡ್ತೀನಿ ಅನ್ನೋದಾದ್ರೆ ಏನ್ ಮಾಡ್ತೀರಾ?
ಎಲ್ಲ ಹುಡುಗಿರ್ ಥರ ನಾನು ಬ್ಯೂಟಿ ಕಾನ್ಷಿಯಸ್. ನಂದು ಆಕ್ನಿ ಪ್ರೋನ್ ಸ್ಕಿನ್. ಸೊ ನನಗೆ ಒಂಚೂರು ಅಂದರೆ ಸೆನ್ಸಿಟಿವ್ ಕೂಡ, ಒಂಚೂರು ಎಲ್ಲಾದರೂ ಮೇಕಪ್ಪು ಆಚೆ ಈಚೆ ಆಯಿತು ಅಂದರೆ ಅಥವಾ ವಿತೌಟ್ ಸನ್ಸ್ಕ್ರೀನ್ ಹೊರಗಡೆ ಹೋಗೋದು ಅದು ಅದು ಇದು ಮಾಡಿದೆ ಅಂದರೆ ಸ್ವಲ್ಪ ಸ್ಕಿನ್ ಇರಿಟೇಟ್ ಆಗಿಬಿಡುತ್ತೆ. ಸೊ ಆ ಥರ ಇದ್ದಾಗ ಸ್ವಲ್ಪ ಅದ್ರ ಮೇಲೆ ಜಾಸ್ತಿ, ಅಂದರೆ ತೀರಾ ಸೆನ್ಸಿಟಿವ್ ಅಲ್ಲ, ಅದ್ರ ಮೇಲೆ ಜಾಸ್ತಿ ವರ್ಕ್ ಮಾಡ್ತಿರ್ತೀನಿ ಆ್ಯಂಡ್ ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀನಿ. ನಾನು ಸೆನ್ಸಿಟಿವ್ ಸ್ಕಿನ್ ಹೌದು, ಬಟ್ ಎಕ್ಸ್ಪೆರಿಮೆಂಟ್ಸ್ ಜಾಸ್ತಿ ಮಾಡ್ತೀನಿ. ಈ ಹೋಮ್ ರೆಮಿಡೀಸ್ ಕೆಲವೊಂದು ಅದೆಲ್ಲ ಯೂಸ್ ಮಾಡ್ತಿರ್ತೀನಿ. ನನಗೆ ತುಂಬ ಇಷ್ಟವಾದ ಹೋಮ್ ರೆಮಿಡಿ ಅಂದರೆ ಸ್ಯಾಂಡಲ್ವುಡ್ ಪೌಡರು ಸ್ವಲ್ಪ ಟರ್ಮರಿಕ್ ಪೌಡರ್ ಮಿಕ್ಸ್ ಮಾಡಿ ಅದರೊಳಗಡೆ ರಾ ಮಿಲ್ಕ್ ಹಾಕಿ ನೈಟು ಫೇಸ್ ಪ್ಯಾಕ್ ಹಾಕೊಂಡು ಮಲಗಿಬಿಡೋದು.
ಓಕೆ.
ಮಾರ್ನಿಂಗ್ ಇದೊಂದು ತ್ರೀ ಡೇಸ್ ಮಾಡಿದ್ರೆ ಟ ಎಷ್ಟೇ ಟ್ಯಾನ್ ಆಗಿರೋ ಹೊರಟೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾನು ಮಾಡ್ತಿರ್ತೀನಿ ಅವಾಗವಾಗ. ಆ್ಯಂಡ್ ಅದಾದಮೇಲೆ ಈ ಫ್ರೂಟ್ಸು, ಡ್ರೈ ಫ್ರೂಟ್ಸು ಇದೆಲ್ಲ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಮೊದಲು ನಾನು ಸ್ವಲ್ಪ ಕಮ್ಮಿ, ಹಾಂ ನಾನು ಕಡಿಮೆನೇ ತಿನ್ನೋದು, ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ತಿನ್ನೋದಕ್ಕ? ಹ್ಮ್.
ಸೊ ಅದೊಂದು. ಆ್ಯಂಡ್ ಹಾಟ್ ವಾಟರ್ ತೊಗೊಳ್ತೀನಿ ಮಾರ್ನಿಂಗು. ಇಷ್ಟೇ. ಗ್ರೂಮಿಂಗ್ ಅಂತ ಬಂದಾಗ ಅಷ್ಟೊಂದು ಜಾಸ್ತಿ ಏನು ಮಾಡಲ್ಲ, ಒಂದು ಮಿನಿಮಮ್ ನಾರ್ಮಲ್ ಹುಡುಗಿರು ಏನೇನು ಮಾಡ್ತಾರೋ ಅದನ್ನು ಮಾಡ್ತೀನಿ ಅಷ್ಟೆ.
ನೀವು ಹೇಳಿದ್ರೆ ಸಿಂಗಿಂಗ್ ತುಂಬಾ ಇಂಟ್ರೆಸ್ಟ್ ಇತ್ತು, ಅದ್ರಲ್ಲಿ ನನ್ನ ಕೆರಿಯರ್ ಬಿಲ್ಡ್ ಮಾಡ್ಕೋಬೇಕಿತ್ತು, ಆದ್ರೆ ಆಕ್ಟಿಂಗ್ ಅಲ್ಲಿ ಬಿಲ್ಡ್ ಮಾಡ್ಕೊಂತಿದ್ದೀರಾ. ಸಿಂಗಿಂಗ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟವಾದ ಸಾಂಗ್ ಆಡಬಹುದಾ?
ಹಾಂ, ನನಗೆ ಕರೆಂಟ್ಲಿ ಫೇವ್ರೆಟ್ ಸಾಂಗ್ ಅಂದರೆ ನಮ್ಮ ಸಿನಿಮಾದೇ ಚುರುಕು ನೋಟವೇ ಸಾಂಗು.
ಹಾ,
ಯಾಕಂದರೆ ನಾನು ಸಿನಿಮಾ ಒಪ್ಕೊಂಡಿದ್ದೆ ಆ ಸಾಂಗಿಂದ ಒಂದು ಪಾರ್ಟಲ್ಲಿ. ಸೊ ಅದನ್ನೇ ಹಾಡ್ತೀನಿ.
ಓಕೆ.
ಮುಂಗುರುಳು ಕೈ ಬೆರಳ ಬಂದಿಗೆ ಹಗಲಿರುಳು ಹಾರಾಡಿದೆ, ಹೃದಯದಲ್ಲಿ ಉಳಿದ ಕಾರಣ ಪ್ರತಿ ಬಾರಿ ಬಾಡಿಗೆ ಬೇಡಿದೆ, ಪದೇ ಪದೇ ಸಿಲುಕಿ ಸೆಳೆತಕ್ಕೆ ಎದೆ ಹದವಾಗಿ ಯಾಕೋ ಹತ್ತು ಮೀರಿದೆ, ತೆರೆ ಮರೆ ನಡೆದಾಡೋ ಗೊಂಬೆಯ ಸರಿ ಸೆರೆ ಮಾಡೋ ಗಮನ ತೋರಿದೆ, ತಂಗಾಳಿ ತಂಪಲ್ಲೂ ಇವಳ ನೆನಪಿ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತಿ ಕಾದಿದೆ, ತಂಗಾಳಿ ತಂಪಲ್ಲೂ ಇವಳ ನೆನಪಿ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ, ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ. ವಾಯ್ಸ್ ಹೋಗಿದೆ ಇಷ್ಟೊತ್ತು ಮಾತಾಡಿ.
ನೈಸ್. ಭಕ್ತಿಗೀತೆ ಅಂತ ಹೇಳಿದ್ರೆ ನೀವು ತುಂಬ ಅಂದ್ರೆ ನಿಮ್ ನೋಡ್ರೆ ಟ್ರೆಡಿಷನಲ್ ಯಾವಾಗ್ಲೂ ನಿಮ್ಮ ಒಂದು ಇಂಟರ್ವ್ಯೂಸ್ ಆಗಿರ್ಲಿ, ನೀವೆಲ್ಲೇ ಹೋಗೋದ್ ನೋಡೋದಾದ್ರೂ ಒಂದು ಸ್ಯಾರಿಲಿ ಇರ್ತೀರಾ ಅಥವಾ ಚೂಡಿದಾರಲ್ಲಿ ಇರ್ತೀರಾ. ಅದು ಬಿಟ್ಟು ನಾನು ನಿಮ್ನ ಬೇರೆ ಯಾವುದೇ ಡ್ರೆಸ್ಸಲ್ಲಿ ನಾನು ನೋಡೇ ಇಲ್ಲ ಆಕ್ಚುಲಿ. ಅಷ್ಟು ಇಷ್ಟನಾ? ಭಕ್ತಿ ತುಂಬಾ ಜಾಸ್ತಿನಾ?
ನನಗೆ ಮೇಜರಾಗಿ ಸ್ಕಿನ್ ಶೋ ಮಾಡೋಕೆ ಅಷ್ಟು ಇಷ್ಟ ಆಗಲ್ಲ. ನಾನು ಮಾಡರ್ನ್ ಡ್ರೆಸ್ಸಸ್ ಅಂದರೆ ವೆಸ್ಟರ್ನ್ ಹಾಕ್ತೀನಿ, ಬಟ್ ತೀರಾ ಸ್ಕಿನ್ ತೋರಿಸೋ ಹಾಗೆ ನಾನು ಯಾವುದು ಹಾಕಲ್ಲ, ಇಲ್ಲಿವರೆಗೂ ಹಾಕಿಲ್ಲ ಆ್ಯಂಡ್ ಮುಂದೆ ಹಾಕೋದು ಇಲ್ಲ. ಸೊ ನನಗೆ ತುಂಬ ಇಷ್ಟ ಅಂದರೆ ಸ್ಯಾರಿ.
ಹಾ
ಸ್ಯಾರಿಗಳು, ಅದರಲ್ಲೂ ತೆಳು ಸ್ಯಾರಿ, ತೆಳು ತೆಳು sari in the sense soft ಆಗಿ ಕಾಟನ್ ಸ್ಯಾರಿಗಳು ಬರ್ತಾವಲ್ಲ, ಆ ಥರ ಸ್ಯಾರಿ ಮತ್ತು ಜಾರ್ಜೆಟ್ ಸ್ಯಾರಿಗಳು, ಈ ಥರ ಸ್ಯಾರಿಗಳು ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತವೆ.
ಹಾ ಹ್ಮ್ ಹ್ಮ್
ಸೊ ನಾನು ನನ್ನ ಇಂಟರ್ವ್ಯೂಗಳಲ್ಲೂ ಅಥವಾ ಎಲ್ಲೇ ಪ್ರೋಗ್ರಾಮ್ಗೆ ಹೋದ್ರೂ ಕೂಡ ಬರೀ ಚೂಡಿದಾರ್ ಸ್ಯಾರಿಯಲ್ಲೇ ಜಾಸ್ತಿ ಹೋಗೋದು. ಆ್ಯಂಡ್ ನನಗೆ ಮೇಜರಾಗಿ ನನ್ನ ಇನ್ಸ್ಪಿರೇಷನ್ ಅಂತ ಬಂದರೆ it's Sai Pallavi ma'am.
ಹೌದು
ನನಗೆ ಅವ್ರ ಅಂದರೆ ಜನಗಳ ಮುಂದೆ, ಪಬ್ಲಿಕ್ ಮುಂದೆ ಹೇಗಿರ್ತಾರೆ ಆ್ಯಂಡ್ ಅವರು ಸಿನಿಮಾಗಳಲ್ಲಿ ಅವ್ರನ್ನ ಅವ್ರು ಹೇಗೆ ತೋರಿಸ್ಕೊಳ್ತಾರೆ, ಅವರು ಮೇಕಪ್ ಸಹ ಹಾಕಲ್ಲ, ಆ ಆ ಸಿಂಪ್ಲಿಸಿಟಿ ಅದೆಲ್ಲ ತುಂಬಾ ಇಷ್ಟ.
ಹ್ಮ್ ಹೌದು.
So she's my inspiration. And yeah ಹೌದು.
And she is lady super star also. ಹ್ಮ್ ಅವ್ರದ್ದೊಂದು
ಆ್ಯಂಡ್ ಆ್ಯಕ್ಟಿಂಗ್ ವೈಸ್ ಅಂತ ಬಂದಾಗ ನನಗೆ ಸೌಂದರ್ಯ ಮ್ಯಾಮ್ ಅವ್ರು ತುಂಬ ಇಷ್ಟ.
ಹ್ಮ್ ಹ್ಮ್
ನಾನು ಅವ್ರು ನಂದು ಎಷ್ಟೋ ಈ ಮಲ್ಲಿ ಕ್ಯಾರೆಕ್ಟರ್ ಅಂತ ಬಂದಾಗ ಎಷ್ಟೋ ನಾನು ಅವ್ರನ್ನ ನೋಡಿನೇ ಕೆಲವು ಅವರ ಕೆಲವೊಂದು ಆ್ಯಕ್ಟಿಂಗ್ನ ನಾನು ಇಲ್ಲಿ ಹಾಕಿರೋದುಂಟು.
ಹ್ಮ್ ಹ್ಮ್ ಹ್ಮ್
ಸೊ ಆ್ಯಕ್ಟಿಂಗ್ ಅಂತ ಬಂದಾಗ I love Soundarya ma'am.
ನೀವು ಸೌಂದರ್ಯ ಮ್ಯಾಮ್ ಅಂತ ಹೇಳಿದಕ್ಕೆ ನಂಗೆ ಈಗ ಒಂದು ಕ್ವೆಶನ್ ರೇಸ್ ಆಯ್ತು. ಇವಾಗ ತುಂಬಾ ಅವರು ಡೆತ್ ಬಗ್ಗೆ ತುಂಬಾ ವೈರಲ್ ಆಗ್ತದೆ, if you remember, ಅದ್ರ ಬಗ್ಗೆ ಹೇಳೋದಾದ್ರೆ ಸೌಂದರ್ಯ ಮ್ಯಾಮ್ ಡೆತ್ದು ಸ್ವಲ್ಪ ಕೆಲವೊಂದು ಆರೋಪಗಳು ಕೇಳಿ ಬರ್ತಿದೆ. ಆಸ್ ಎ ಫ್ಯಾನ್ ಆಗಿ ನಿಮ್ಮ ಒಂದು ರಿಯಾಕ್ಷನ್ ಹೇಗಿರತ್ತೆ ಅಂತ? ಯಾಕಂದ್ರೆ
ಈ ಅವ್ರದ್ದು ಡೆತ್ ಆಗಿದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ನನಗೆ ನಾನು ಟೂ ತೌಸಂಡಲ್ಲಿ ಹುಟ್ಟಿದ್ದು. ಆ್ಯಂಡ್ ಅವರ ಸಿನಿಮಾ ಅಪ ಸಾರಿ ಅಪಾಯವಿದೆ ಎಚ್ಚರಿಕೆನೆ
<laughs> ಅಷ್ಟು ಡೆಪ್ತ್ ಮುಳುಗೋಗಿದ್ದೀರಾ ನೀವು ಅಪಾಯವಿದೆ ಎಚ್ಚರಿಕೆಯಲ್ಲಿ.
ಆಪ್ತ ಮಿತ್ರ, ಅದು ಆ ಇಂದನೇ ಸ್ಟಾರ್ಟ್ ಆಗುತ್ತಲ್ಲ, ಸೊ ಹಂಗೆ ಇದು ಕನ್ಫ್ಯೂಸ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಆಪ್ತ ಮಿತ್ರ ಸಿನಿಮಾ ಬಂದ್ ಬಂದಿದ್ದು ಟೂ ತೌಸಂಡ್ ತ್ರೀನಲ್ಲಿ.
ಹ್ಮ್
ಅವ್ರದ್ದು ಟೂ ತೌಸಂಡ್ ಫೋರಲ್ಲಿ ಡೆತ್ ಆಯಿತು. ಅವ್ರದ್ದು ಡೆತ್ ಆದಾಗ ನಾನು just four year kid.
ಹೌದು. Hmm hmm
So ನಾ ನನಗೆ ಅವರು ತೀರ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತೇ ಇಲ್ಲ. ನಾನು ಥರ್ಡ್ ಸ್ಟ್ಯಾಂಡರ್ಡಿಗೆ ಬರೋವರೆಗೂ. ನನಗೆ ಸೌಂದರ್ಯ ಮ್ಯಾಮ್ ಇಷ್ಟ, ನನಗೆ ಸೌಂದರ್ಯ ಮ್ಯಾಮ್ ಇಷ್ಟ, ಎಲ್ಲ ಕಡೆ.
ಹ್ಮ್ ಹ್ಮ್ ಚಿಕ್ಕ ವಯಸ್ಸಿಂದಾನು.
ಹಾಂ, ಚಿಕ್ಕ ವಯಸ್ಸಿಂದನೂ ನನಗೆ ಅವ್ರಂದರೆ ಭಾರಿ ಪ್ರೀತಿ, ಎಲ್ಲ ಕಡೆ ಹೇಳ್ಕೊಂಡು ಬರೋದು.
ಓಕೆ.
ಆಮೇಲೆ ಒಂದಿನ ನಮ್ಮಮ್ಮನ ಯಾರೋ ಮಾತಾಡಬೇಕಾದ್ರೆ ವಾಟ್ ಅವ್ರು ಸತ್ತೋಗಿದ್ದಾರಾ ಅಂತ ಹೇಳಿ ನನ್ಗೆ ಅವಾಗ ಫ್ಲ್ಯಾಶ್ ಆಗಿ ಏನೋ ಮಾತಾಡ್ತಿರೋ ನಂಗೆ ನೆನಪಿಲ್ಲ. ಆವಾಗಿಂದ ನಾನು ತೀರಾ ಅಪ್ಸೆಟ್ ಆಗಿಬಿಟ್ಟೆ.
ಹ್ಮ್ ಹ್ಮ್
ಅಯ್ಯೋ, ನಾನು ತುಂಬ ಇಷ್ಟಪಡ್ತಾ ಇದ್ದಂಥ ಹೀರೋಯಿನ್ ಅವರು ಈ ಥರ ಆಗೋಗಿದ್ಯಾ, ನನಗೆ ಗೊತ್ತೇ ಆಗ್ಲಿಲ್ವಲ್ಲ ಇಷ್ಟು ದಿನ ಅಂತ ಹೇಳಿ ತುಂಬಾ ಬೇಜಾರಾಗಿತ್ತು.
ಹ್ಮ್ ಹ್ಮ್
And yes, if if she was there today,
ಹ್ಮ್
ಎಷ್ಟೋ ಅಂದರೆ ಯಾವಾಗೆಲ್ಲ ಅವರು ಒಂದು ವರ್ಷಕ್ಕೆ ಅಂದರೆ ಐದು ಆರೋ ಸಿನಿಮಾಗಳನ್ನ ಮಾಡಿರೋದುಂಟು, ಇನ್ನೂ ಜಾಸ್ತಿನೇ ಮಾಡಿದ್ದಾರೆ.
ಹೌದು. ಹ್ಮ್
the most busiest actress ಆಗಿದ್ರು ಅವರು.
ಹೌದು.
ಇದ್ದಂಥ ಬರೀ ಹತ್ತು ವರ್ಷಗಳ ಸ್ಪ್ಯಾನಲ್ಲಿ ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದುಂಟು.
ಹೌದು.
ಸೊ ಆ ಆ ಥರ ಒಬ್ಬ ಆರ್ಟಿಸ್ಟು ನಮ್ಮ ಇಂಡಸ್ಟ್ರಿಯಲ್ಲಿ ಇದ್ದಿದ್ರೆ, ಈಗ ಏನಾದರೂ ಇದ್ದಿದ್ರೆ ಇನ್ನೂ ದೊಡ್ಡದಾಗಿ ಅವರು ಪಾತ್ರಗಳನ್ನು ಮಾಡ್ತಾ ಇದ್ರೇನೋ. ನನಗೆ ಕೆಲವೊಂದು ಸಲ ತುಂಬ ನೆನ್ಸ್ಕೊಂಡು ನೆನ್ಸ್ಕೊಂಡು ನನಗೆ ಕನ್ಸಲ್ಲಿ ಕೂಡ ಬಂದಿದ್ದಾರೆ ಒಂದೆರಡು ಸಲ.
ಅಯ್ಯೋ, ವಿಶ್ ಮಾಡಿದಾರ ಬಂದು?
ಅಂದರೆ ಎಲ್ಲೋ ಒಂದು ಕಡೆ ಶೂಟ್ ಆಗ್ತಿದೆ, ಅವ್ರ ಅವ್ರನ್ನೆಲ್ಲ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇದ್ದೀನೇನೋ ಅನ್ನೋ ಥರ ಅಷ್ಟು ನಂಗೆ ಅಷ್ಟು ಇಷ್ಟ ಸೌಂದರ್ಯ ಮ್ಯಾಮ್ ಅಂದರೆ.
ಹ್ಮ್ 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 ಹ್ಮ್
ಸೊ ಅವ್ರನ್ನ ಕಳ್ಕೊಂಡಿರೋದು ಒಂದು ತುಂಬ ದುಃಖ ಇದೆ.
ಹ್ಮ್
ಅದರಲ್ಲೂ ಒಂದೇ ಒಂದೇ ಒಂದು ಸಲ ನೋಡ್ಬಿಟ್ಟಾದ್ರೂ ಅವ್ರು ತೀರ್ಕೊ ಸೊ ಹಂಗಲ್ಲ ಹಂಗಲ್ಲ ಅಂದರೆ ಒಂದೇ ಅವ್ರು ತೀರ್ಕೊಳ್ಳೋ ಮುಂಚೆ ಒಂದೇ ಒಂದು ಸಲನಾದರೂ ನೋಡಬೇಕಾಗಿತ್ತು ಅನ್ನೋದೊಂದು ಆಸೆ ಈಗಲೂ ಇದೆ, ಬಟ್ ಅದಾಗಲ್ಲ.
ಹ್ಮ್ ಒಂದ್ ಆಸೆ.